ಅಲ್ವಾ ಬಿಟ್ಟು ಅಲ್ವಾ? ಅಮ್ಮ ಮಾಡಿದ ಉಪ್ಪಿನಕಾಯಿ. ಇಲ್ಲೇ ಯಾವ್ದು ಬೇಕೋ ಅದೆಲ್ಲ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to ManasaBabu vlogs. ಇವತ್ತು ಮನೆಯಲ್ಲಿ ರಾಗಿ ಹಿಟ್ಟು ಎಲ್ಲ ಖಾಲಿಯಾಗಿತ್ತು, ಎಣ್ಣೆ ಅದೆಲ್ಲ ತಗೊಂಡು ಬರೋಣ ಅಂತ ಮನೆ ಹತ್ರನೇ ಇರೋ ಶಾಪಿಗೆ ಹೋಗಿದ್ವಿ. ಈ ಶಾಪಲ್ಲಿ ಆರ್ಗಾನಿಕ್ ಪ್ರಾಡಕ್ಟ್ ಮಾತ್ರ ಸಿಗುತ್ತೆ. ನಾವು ಇಲ್ಲೇ ಜಾಸ್ತಿ ಹೋಗಿ ಎಲ್ಲ ಏನೇನು ಬೇಕು, ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು ಮತ್ತು ಎಣ್ಣೆ ಎಲ್ಲ ಇಲ್ಲೇ ತಗೊಂಡು ಬರೋದು. ನಾವು ಬೇಕು ಅಂತ ಅಂದರೆ ಇಲ್ಲೇ ರಾಗಿ ತಗೊಂಡು ಇಲ್ಲೇ ಮಿಲ್ ಮಾಡಿಸ್ಬೋದು. ಅಕ್ಕಿನೂ ಹಾಗೆ, ನಮಗೇನೇನು ರಾಗಿ ಹಿಟ್ಟಲ್ಲಿ ಏನಾದರೂ ಮಿಕ್ಸ್ ಮಾಡಿ ಮಾಡಿಸ್ಕೊಂಡು ಮಿಲ್ ಮಾಡಿಸ್ಕೋಬೇಕು ಅಂತ ಅಂದ್ರೂ ಇಲ್ಲೇ ಇಟ್ಟಿರ್ತಾರೆ. ನಮಗೆ ಹೇಗೆ ಬೇಕೋ ಹಾಗೆ ಮಿಲ್ ಮಾಡಿಸ್ಕೊಂಡು ಬರ್ಬೋದು. ಮತ್ತು ಕೊಬ್ಬರಿ ಇದ್ದರೆ ಕೊಬ್ಬರಿನೂ ಎತ್ಕೊಂಡೋಗಿ ಕೊಟ್ಟರೆ ನಮ್ಮ ಮುಂದೆನೇ ಅಲ್ಲೇ ಎಣ್ಣೆ ಮಾಡಿ ಕೊಡ್ತಾರೆ. ಹದಿನೈದು ಕೆ ಜಿ ಮೇಲಿರಬೇಕಂತೆ ಎಣ್ಣೆ ಮಾಡಿಕೊಡ್ತಾರೆ ಅಲ್ಲಿ. ಮತ್ತು ಇಲ್ಲಿ ಕಡಲೆ ಬೀಜದ ಎಣ್ಣೆ ಮಾಡ್ತಿದ್ರು, ಅದನ್ನು ನೋಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿ ಹೈಜೀನಿಕ್ಕಾಗಿ ಮಾಡ್ತಿದ್ರು. ಅಲ್ಲಿ ಎಣ್ಣೆ ಮಾಡ್ತಿದ್ರು. ಅವರಿಗೆ ನಾನು ಕೇಳಿದೆ, ಯಾವ್ಯಾವ ಎಣ್ಣೆ ಇದೆ ನಿಮ್ಮ ಹತ್ರ ಎಲ್ಲ ತೋರಿಸಿ ಅಂತ. ಅವರು ಯಾವ್ಯಾವ ಎಣ್ಣೆ ಇದೆ ಅದೆಲ್ಲ ತೋರಿಸ್ತಿದ್ರು. ಕಡಲೆ ಬೀಜದ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆ, ಸೂರ್ಯಕಾಂತಿ ಬೀಜದ ಎಣ್ಣೆ ಮತ್ತು ತುಂಬ ಥರ ಎಣ್ಣೆ ಎಲ್ಲ ಹೇಳಿದ್ರು. ನಾವು ಏನೇ ಎತ್ಕೊಂಡು ಹೋದ್ರೂ ಅವರೇ ಗಾಣದಲ್ಲಿ ತೆಕ್ಕೊಡ್ತಾರೆ ಎಣ್ಣೆ. ಅಷ್ಟಷ್ಟು ಕೆ ಜಿ ಅಂತ ಅವ್ರದ್ದು ಇರುತ್ತೆ, ಅಷ್ಟಷ್ಟು ಕೆ ಜಿ ಎಣ್ಣೆ ತಕ್ಕೊಡ್ತಾರೆ. ಮತ್ತು ನಾನೆಲ್ಲ ಕೇಳ್ತಿದ್ದೆ ಅವರಿಗೆ, ನಿಮ್ಮ ಹತ್ರ ಯಾವ್ಯಾವ ಥರ ಆಯಿಲ್ ಇದೆ ಅಂತ ಎಲ್ಲ ಕೇಳ್ತಿದ್ದೆ. ಅವರೆಲ್ಲ ಹೇಳ್ತಿದ್ರು, ಏನು ಮಿಕ್ಸ್ ಮಾಡಲ್ಲ, ಪ್ಯೂರಾಗಿ ನಿಮ್ಮ ಕಣ್ಮುಂದೆನೇ ತೆಕ್ಕೊಡ್ತೀವಿ ಅಂತ ಹೇಳ್ತಿದ್ರು.
ಐತ್ರಿ ಈ ಕಡೆ ಎಲ್ಲ ಇದು ಇರ್ತದೆ.
ಇಲ್ಲೇ ಯಾವ್ದು ಬೇಕೋ ಅದೆಲ್ಲ
ಏನು ಬೇಡ ಮೇಡಮ್, ನಿಮ್ಮ ಮುಂದೆ ಹಾಕ್ತೀನಿ, ನಿಮ್ಮ ಮುಂದೆ ಹಾಕ್ತಾರೆ.
ಹಂಗೆ ಬೇಕು ಅಂದ್ರೆ
ಗ್ಯಾರಂಟಿ ಕೊಬ್ಬರಿ ಹೋದ್ರೆ ಎಷ್ಟು ಯಾವ್ದು ಬರೀ ನಿಮ್ಮ ಮುಂದೆ ಹಾಕ್ತೀನಿ, ನಿಮ್ಮ ಮುಂದೆ ಹಾಕ್ತೀನಿ.
ಹದಿನೈದು ಮಿನಿಮಮ್ ಹದಿನೈದು ಕೆಜಿ.
ಇನ್ನು ಈ ಕಡೆ ಬಂದರೆ ಇಲ್ಲಿ ಅಕ್ಕಿ, ರಾಗಿ, ಗೋಧಿ ಏನೇನು ಬೇಕು ಅದೆಲ್ಲ ಮಿಲ್ ಮಾಡಿಸ್ಕೋಬೋದು. ಅವಾಗ ಹೇಳ್ದಂಗೆ ನಮಗೇನು ಬೇಕು ಅದೆಲ್ಲ ಮಿಕ್ಸ್ ಮಾಡಿನೂ ಮಿಲ್ ಮಾಡಿಸ್ಕೋಬೋದು. ಮತ್ತು ಅವ್ರು ರೆಡಿ ಮಾಡಿ ಇಟ್ಟಿರ್ತಾರೆ, ಅದನ್ನು ಬೇಕಾದರೆ ತರ್ಬೋದು. ನಮಗೆ ರಾಗಿಲಿ ಮೆಂತ್ಯ ಮತ್ತು ಜೀರಿಗೆ ಅದೆಲ್ಲ ಮಿಕ್ಸ್ ಮಾಡಿ ಮಿಲ್ ಮಾಡಿಸ್ಕೋತೀವಿ ಅಂತ ಅಂದರೆ ಅದನ್ನು ಮಾಡಿಸ್ಬೋದು. ಇನ್ನು ಈ ಕಡೆ ಬಂದರೆ ಆರ್ಗಾನಿಕ್ ಪ್ರಾಡಕ್ಟ್ಸ್ಗಳೆಲ್ಲ ಇದ್ದಾವೆ, ನಮಗೇನು ಬೇಕು ಅದೆಲ್ಲ ತಗೋಬೋದು. ಇಲ್ಲಿ ವುಡ್ಡನ್ ಕೂಮ್ ಇತ್ತು, ಇದು ನೀಮ್ದು ಅನಿಸುತ್ತೆ, ಅದು ಸ್ಮೆಲ್ ಚೆನ್ನಾಗಿತ್ತು. ಮತ್ತು ಆರ್ಗಾನಿಕ್ ಲಿಪ್ಸ್ಟಿಕ್ಕು, ಸೋಪು, ಶಾಂಪೂ ಎಲ್ಲ ಇಟ್ಟಿರ್ತಾರೆ.
ಹ್ಞೂ.
ನನಗೆ ಹರಳೆಣ್ಣೆ ಒಂದು ಬೇಕಿತ್ತು, ಅದಕ್ಕೆ ಅದೊಂದು ಅರ್ಧ ಲೀಟರ್ ಹರಳೆಣ್ಣೆ ತಗೊಂಡು ಬಂದೆ. ಏನೇನು ತಗೊಂಡೆ? ಅದು ತಗೊಂಡ್ಯಾ ನೀನು? ಕೂಕುದಾದು?
ಬಾಡಿ ಅಪ್ಪ, ಲುಕ್ ಇಲ್ಲಿ ಅಮ್ಮ.
ಹ್ಞೂ. ಹ್ಞೂ.
ಸ್ವಲ್ಪ ಮನೆಗೆ ರಾಗಿ ಹಿಟ್ಟು, ಎಣ್ಣೆ ಎಲ್ಲ ಬೇಕಿತ್ತು, ಆ ತರಕ್ ಹೋಗಿದ್ವಿ. ಮನೆ ಹತ್ರನೇ ಒಂದು ಮೀಲ್ಸ್ ಆಗ ಇದೆ, ಅದ್ರಲ್ಲೆಲ್ಲ ಆರ್ಗಾನಿಕ್ ಪ್ರಾಡಕ್ಟ್ಸು ಎಲ್ಲ ಸಿಗುತ್ತೆ. ಅದಕ್ಕೆ ತಗೊಂಡ್ ಬರೋಣ ಅಂತ ಹೋಗಿದ್ವಿ. ರಾಗಿ ಹಿಟ್ಟು ಅಲ್ಲೇ ನಮ್ಗೆ ಯಾವ್ದು ಬೇಕು ಅದು ರಾಗಿ ಹಾಕಿ ಅಲ್ಲೇ ಮಿಲ್ ಮಾಡಿಸ್ಕೊಂಡ್ ಬರ್ಬೋದು, ಎಲ್ಲ ತೆಗೆದುಕೊಡ್ತಾರೆ.
ಲಕ್ಕೆ ತಾತ
ಹೌದಾ? ಮಧ್ಯ ಮಧ್ಯ ಬಿಟ್ಟು ಬರ್ತಾ ಇರ್ತಾನೆ, ಮಾತಾಡಿಸ್ತಾ ಇರ್ತಾನೆ ಅಲ್ವಾ ಬಿಟ್ಟು ಅಲ್ವಾ?
ಟೈಮ್ ತಾತ.
ಐದು ಕೆ ಜಿ ರಾಗಿ ಹಿಟ್ಟು ತಗೊಂಡ್ ಬಂದ್ವಿ. ಮತ್ತೆ ಇದು ಬೇಳೆ ಸಾಂಬಾರ್ ಪೌಡರು, ನಮಗೆ ಇದೇನೆ ತುಂಬಾ ದಿನ ಬರುತ್ತೆ ಬೇಳೆ ಸಾಂಬಾರ್ ಪೌಡರು, ಅಲ್ಲಿಂದಾನೇ ತಗೊಬಂದ್ಬಿಡ್ತೀನಿ. ಆರ್ಗ್ಯಾನಿಕ್ ಆಗಿ ಟೇಸ್ಟು ಚೆನ್ನಾಗಿರುತ್ತೆ ಅದು. ಇದು ಪುಳಿಯೋಗರೆ ಪೌಡರ್, ಅದನ್ನು ಅಲ್ಲಿಂದಾನೇ ತಗೊಂಬಂದ್ಬಿಡ್ತೀನಿ. ಮತ್ತೆ ಇದು ಉಪ್ಪಿನಕಾಯಿ ತಿನ್ನು, ಇದು ಉಪ್ಪಿನಕಾಯಿ. ಇದು ಮಿಕ್ಸ್ ವೆಜಿಟೇಬಲ್ಸ್, ಇದು ಮಿಕ್ಸ್ ವೆಜಿಟೇಬಲ್ ಹಾಕಿ ಉಪ್ಪಿನಕಾಯಿ ಮಾಡಿದ್ದಾರೆ, ಅದೊಂದು ತಗೊಂಡ್ ಬಂದೆ. ಮತ್ತೆ ಇದು ಹರಳೆಣ್ಣೆ, ಹರಳೆಣ್ಣೆ, ಎಣ್ಣೆ
ಅಣ್ಣೆ ಎಲೆ ಅಲ್ಲಿ ಎಣ್ಣೆ.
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 ಮತ್ತೆ ಇದು ಜೋಳದ ಹಿಟ್ಟು ಅರ್ಧ ಕೆಜಿ. ಮತ್ತೆ ಇದೇನಂದ್ರೆ ಇದು ಹುಣಸೆ ಹಣ್ಣು ಎಲ್ಲ ಹಾಕಿ ಮಾಡಿರ್ತಾರಲ್ವಾ, ಅವಾಗ ಚಿಕ್ಕ ಚಿಕ್ಕವ್ರಿದ್ದ ಇರೋವಾಗ ತಿಂತಾ ಇದ್ವಲ್ಲ, ಅದೂನು ಇತ್ತು. ಎರಡು ತಗೊಂಡ್ಬಂದೆ, ಅದ್ ಬಿಟ್ಟು ಎಲ್ಲ ಒಂದು ಬಿಸಾಕಿದ್ದಾನೆ. ಚೆನ್ನಾಗಿದೆ ಇದನ್ನು. ಎಲ್ಲ ಆರ್ಗಾನಿಕ್ ಪ್ರಾಡಕ್ಟ್ ಸಿಗುತ್ತೆ. ಆದಷ್ಟು ಆರ್ಗ್ಯಾನಿಕ್ ಫುಡ್ ತಿನ್ಬೇಕು ಅಂತ ಟ್ರೈ ಮಾಡ್ತಾ ಇದ್ದೀವಿ, ಅದಕ್ಕೆ ಎಲ್ಲ ಅಲ್ಲಿಂದಾನೇ ತಗೊಂಡ್ಬಂದ್ಬಿಡ್ತೀವಿ. ಅಮ್ಮ ಮನೆಯಿಂದ ಒಂದು ಗೊನೆ ಬಾಳೆಹಣ್ಣು ತಂದು ಕೊಟ್ಟಿದ್ರು, ಅದರಲ್ಲಿ ಎಲ್ಲ ಖಾಲಿ ಮಾಡಿದೀವಿ, ಇನ್ನು ಸ್ವಲ್ಪ ಮಾತ್ರ ಉಳಿದಿದೆ. ನೋಡಿ ಎಷ್ಟು ಚೆನ್ನಾಗಿದೆ, ನ್ಯಾಚುರಲ್ ಬಾಳೆಹಣ್ಣು.
ಏಲಕ್ಕಿ ಬಾಳೆಹಣ್ಣು. ಅಲ್ಲಿಂದ ಬಂದು ಎಲ್ಲ ಯಾವ್ದ್ಯಾವುದು ಬಾಕ್ಸಲ್ಲಿ ಹಾಕಿಡಬೇಕು, ಎಲ್ಲ ರಾಗಿ ಹಿಟ್ಟು ಎಲ್ಲನೂ ಬಾಕ್ಸಲ್ಲಿ ಹಾಕಿ ಇಡ್ತಿಡ್ತಿದ್ದೀನಿ. ನಮಗೆ ಈ ರಾಗಿ ಹಿಟ್ಟನ್ನು ಎರಡು ಎರಡು ತಿಂಗಳು ಬರುತ್ತೆ ಅಂತ ಅನಿಸುತ್ತೆ. ಒಂದು ಐದು ಕೆ ಜಿ ತಗೊಂಡು ಬಂದ್ವಿ. ಒಂದು ಕೆ ಜಿ ರಾಗಿ ಹಿಟ್ಟು ಅರವತ್ತು ರೂಪಾಯಿ ಕೆ ಜಿ. ಎಲ್ಲ ಬಾಕ್ಸಿಗೆ ಹಾಕಿ ಇಟ್ಟಾಯಿತು. ಈಗ ಮುದ್ದೆ ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಒಂದೇ ಒಂದು ಸ್ಪೂನು ರಾಗಿ ಹಿಟ್ಟು ಹಾಕಿ ಮಿಕ್ಸ್ ಮಾಡಿಕೊಂಡು ಅದು ಚೆನ್ನಾಗಿ ಕುದ್ದಾದಮೇಲೆ ಇನ್ನು ರಾಗಿ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ಚೆನ್ನಾಗಿ ಗಂಟು ಇಲ್ಲದೆ ಇರೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚಿ ಬಿಡಬೇಕು. ಅದಾದಮೇಲೆ ಮುದ್ದೆ ಕಟ್ಕೋಬೇಕು. ಈಗ ಮುದ್ದೆ ಎಲ್ಲ ಚೆನ್ನಾಗಿ ಬೆಂದಿದೆ. ಮುದ್ದೆ ಕಟ್ಕೋತಿದ್ದೀನಿ. ಪ್ಲೇಟಿಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಅದ್ರ ಮೇಲೆ ಮುದ್ದೆ ಹಾಕ್ಕೊಂಡು ಚೆನ್ನಾಗಿ ನೀರಲ್ಲಿ ಸ್ವಲ್ಪ ಕೈ ಹಚ್ಕೊಂಡು ಹಚ್ಕೊಂಡು ಮುದ್ದೆ ಕಟ್ಕೋಬೇಕು.
ಈಗ ನೋಡಿ ಎಷ್ಟು ಚೆನ್ನಾಗಿರೋ ಮುದ್ದೆ ರೆಡಿ ಆಯಿತು. ಮುದ್ದೆಗೆ ಕಾಂಬಿನೇಷನ್ ಆಗಿ ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೆ. ಮುದ್ದೆ ಮತ್ತು ನುಗ್ಗೆಕಾಯಿ ಸಾಂಬಾರು ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಊಟ ಮಾಡಿಕೊಂಡು ಮಲ್ಕೊಂಡ್ವಿ. ಈ ವ್ಲಾಗು ಇಲ್ಲಿಗೆ ಮುಗಿಸ್ತಿದ್ದೀನಿ. ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಹಾಗೆ ಫುಲ್ ವೀಡಿಯೋ ನೋಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.